ಇನ್ನು ರಾಜ್ಯ ಸರ್ಕಾರದ ಗಮನಕ್ಕೂ ತರದೆ ಸೂಚನೆ ಕೊಡ್ಲಾಯ್ತಾ? ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಏನ್ ಸೂಚನೆ ಕೊಟ್ಟಿದ್ದಾರೆ? ಘೋಷವಾಕ್ಯ ಬದಲಾವಣೆ ಬಗ್ಗೆ ಮಣಿವಣ್ಣನ್ ಅವರ ಆಕ್ಷೇಪ ಏನು? ಇನ್ನೊಂದು ಕಡೆ ಈ ಶಾಲಾ ಶಿಕ್ಷಕರು ಕೂಡ ಒಂದಷ್ಟು ಪ್ರಶ್ನೆ ಕೇಳಿದ್ದಾರೆ. ಈ ವಿಷಯದ ಬಗ್ಗೆ ಜನವರಿ ಹದಿನೆಂಟರಂದೇ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಮತ್ತು ವಸತಿ ಶಾಲಾ ಶಿಕ್ಷಕರ ಮಧ್ಯೆ ಚರ್ಚೆ ಮಾತುಕತೆ ಆಗಿದೆ. ಒಂದು ವಿಡಿಯೋ ಈಗ ವೈರಲ್ ಆಗಿದೆ.
Don't have time and don't write nonsense actually. ಏನು ಬರೀಬೇಕು ಅಂದರೆ ನಾನು ಒಂದು ಕಾಲೇಜಲ್ಲಿ ಸ್ಕೂಲಿಗೆ ಕೂತ್ಕೊಂಡು ಶಿಕ್ಷಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ. ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ನ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time. I don't have time and don't write nonsense actually. ಏನು ಬರೀಬೇಕು ಅಂದರೆ ನಾನು ಒಂದು ಕಾಲೇಜಲ್ಲಿ ಸ್ಕೂಲಿಗೆ ಕೂತ್ಕೊಂಡು ಶಿಕ್ಷಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ. ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ನ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time. I don't have time and.
ರಾಜ್ಯ ಸರ್ಕಾರದ ಗಮನಕ್ಕೂ ತರದೆ ಸೂಚನೆ ಕೊಟ್ರ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಸೂಚನೆಯನ್ನ ಕೊಟ್ಟಿದ್ದು ಹೇಗೆ ರಾಜ್ಯ ಸರ್ಕಾರದ ಗಮನಕ್ಕೆ? ಯಾಕಂದ್ರೆ ಎಚ್ ಸಿ ಮಹದೇವಪ್ಪ ಅವರ ಮಾತುಗಳನ್ನು ನಾವು ಕೇಳ್ತಾ ಇದ್ವಿ, ಅವ್ರಿಗೆ ಯಾವುದೇ ಕ್ಲೂನೇ ಇಲ್ಲ ಇಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ. ಘೋಷವಾಕ್ಯ ಬದಲಾವಣೆ ಬಗ್ಗೆ ಮಣಿವಣ್ಣನ್ ಅಲ್ಲಿ ಹಸ್ತಕ್ಷೇಪ ಮಾಡಿದ್ರ, ಮೌಖಿಕ ಆದೇಶವನ್ನು ಹೊರಡಿಸಿದ್ರು ಅಂತ ಒಂದಷ್ಟು ಅಧಿಕಾರಿಗಳು ಹೇಳ್ತಿದ್ದಾರೆ. ಏಕಪಕ್ಷೀಯವಾಗಿ ನಿರ್ಧಾರವನ್ನ ಮಾಡಿ ಮೌಖಿಕ ಆದೇಶವನ್ನ ನೀಡಲಾಯ್ತಾ? ಯಾರ ಅಪ್ರೂವಲ್ ಅನ್ನ ಇವ್ರು ಪಡ್ಕೊಂಡ್ರು? ಯಾರು ಇವರು ಸೂಚನೆ ಕೊಟ್ಟರು? ಮೌಖಿಕ ಸೂಚನೆ ಬಗ್ಗೆ ಮಾತನಾಡಿರುವಂಥ ಆಡಿಯೋ ವೈರಲ್. ಅದರಲ್ಲಿ ಮಾತನಾಡ್ತಿರುವಂಥ ಟೋನ್ ನೋಡಿದ್ರೆ ಅವರು ಬಹಳ ಅಲ್ಲಿ ಆರ್ಡರ್ ಮಾಡ್ತಿದ್ದಾರೆ, ಫೈನಲ್ ಅಷ್ಟೇನೆ, ಇದ್ರ ಬಗ್ಗೆ ಜಾಸ್ತಿ ಚರ್ಚೆ ಇಲ್ಲ. ರಾಜ್ಯ ಸರ್ಕಾರದ ಗಮನಕ್ಕೂ ತರದೆ ಮಣಿವಣ್ಣನ್ ಅವರೇ ಸ್ವಂತ ನಿರ್ಧಾರ ಕೈಗೊಂಡ್ರನ್ನೋ ಸಹಜವಾದಂಥ ಪ್ರಶ್ನೆ ಮೂಡ್ತಾ ಇದೆ. ಅವರೇ ಕ್ಲಾರಿಟಿ ಕೊಡಬೇಕೀಗ, ಎಲ್ಲಿಂದ ಬಂತು ಈ ಆದೇಶ, ಯಾರು ಇದರ ಬಗ್ಗೆ ಇದರ ಬಗ್ಗೆ ಏನು ಚರ್ಚೆ ಆಗಿದೆ? ಯಾಕಂದರೆ ಇದು ಸಾಮಾನ್ಯ ವಿಚಾರ ಅಲ್ಲ, ಇದರ ಬಗ್ಗೆ ಒಂದಷ್ಟು ಡಿಸ್ಕಷನ್ ಆಗಬೇಕು. ಹೇಗೆ ಬದಲಾವಣೆ ಮಾಡೋದಾದ್ರೂ ಕೂಡ ಏಕಾಏಕಿ ಬದಲಾವಣೆ ಸಾಧ್ಯ ಆಗುತ್ತಾ? ಸೊ ಮಣಿವಣ್ಣನ್ ಅವರ ವಾಟ್ಸಾಪ್ ಸಂದೇಶವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಅವರ ಗ್ರೂಪ್ನಲ್ಲಿ ನಡೆದಂಥ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಡೆದಂಥ ಒಂದು ಕಾನ್ವರ್ಸೇಷನ್ ಇದು. ಸೊ ಅಲ್ಲಿ ಈ ಕೂಡಲೇ ಎಲ್ಲ ಕಡೆ ಕೂಡ ಎಲ್ಲೆಲ್ಲಿ ಇದಿದೆ ಅದನ್ನು ಪೇಂಟ್ ಮಾಡಬೇಕು, ಚೇಂಜ್ ಮಾಡಬೇಕು ಅಂತ ಅಲ್ಲಿ ಆದೇಶ ಇದೆ ಅಂತ. ನಮ್ಮ ಪ್ರತಿನಿಧಿ ವಿನಯ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ವಿನಯ್, ಕೆಲವೊಮ್ಮೆ ಅನಗತ್ಯ ಗೊಂದಲಗಳು ಏರ್ಪಡ್ತವೆ. ಅದಕ್ಕೆ ಮತ್ತೊಂದು ಉದಾಹರಣೆ ಅಂತಂದ್ರೆ ಈ ಬದಲಾ ಬದಲಾವಣೆ ಆಗಿರುವಂತಹ ಬರಹ. ಎಲ್ಲೇ ನೋಡಿದ್ರೆ ಮಣಿವಣ್ಣನ್ ಅವರ ಸ್ಪಷ್ಟವಾದಂಥ ಆದೇಶ ಕಂಡು ಬರ್ತಾ ಇದೆ ಗ್ರೂಪ್ನಲ್ಲಿ ನೋಡಿದ್ರೆ, ಜೊತೆಗೆ ಆಡಿಯೋನ ಗಮನಿಸಿದಾಗ. ಸೊ ಎಲ್ಲಿಂದ ಬಂತು ಈ ಆದೇಶ ಅಂತ ಇನ್ನೊಂದು ಕಡೆ ಮಹದೇವಪ್ಪನವ್ರನ್ನ ಕೇಳಿದಾಗ ಸಚಿವರನ್ನ, ಅವ್ರಿಗೆ ಯಾವುದೇ ಕ್ಲೂ ಇಲ್ಲ ಈ ವಿಚಾರದ ಬಗ್ಗೆ, ಯಾಕೆ ನಾವು ಬದಲಾವಣೆ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಾರೆ.
ಖಂಡಿತ ಅವಿನಾಶ್, ಸದ್ಯಕ್ಕೆ ವಸತಿ ಶಾಲೆಗಳಲ್ಲಿ, ಮೊರಾರ್ಜಿ ಶಾಲೆಗಳಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ಶಾಲೆಗಳಲ್ಲಿರುವಂತಹ ಘೋಷವಾಕ್ಯ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂತಹ ಘೋಷವಾಕ್ಯವನ್ನ ಈಗ ಬದಲಾವಣೆ ಮಾಡಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅನ್ನುವಂಥ ವಿಚಾರ ಯಾರು ಇದನ್ನ ಆದೇಶವಾಗಿ ಹೊರಡಿಸಿದ್ರು? ಸಮಾಜ ಕಲ್ಯಾಣ ಇಲಾಖೆ ಏನಾದರೂ ಅಧಿಕೃತವಾಗಿ ಸುತ್ತೋಲೆಯನ್ನು ಕೊಡ್ತಾ, ಸೂಚನೆಯನ್ನು ಕೊಡ್ತಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಯುಕ್ತರ ಹಂತದಲ್ಲಿ ಯಾವುದೇ ರೀತಿಯಂತ ಮಾಹಿತಿ ಇಲ್ಲ. ಜೊತೆಗೆ ಇದಕ್ಕೆ ಯಾವುದೇ ರೀತಿಯಂತ ಸೂಚನೆ ಕೂಡ ಹೋಗಿಲ್ಲ. ಲಿಖಿತ ರೂಪದಲ್ಲಿ ಯಾವುದೇ ರೀತಿಯ ಸೂಚನೆ ಹೋಗಿಲ್ಲ. ಆದರೆ ಶಿಕ್ಷಕರಿಗಾಗಿರ್ಬೋದು, ಜೊತೆಗೆ ಮೇಲಾಧಿಕಾರಿಗಳಿಗೆ ಬಂದಿರುವಂತಹ ಸೂಚನೆ ಅಂದ್ರೆ ಅಧಿಕಾರ ಮಟ್ಟದಲ್ಲಿ ಇರುವಂತಹ ಒಂದು ಟೆಲಿಗ್ರಾಮ್ ಅಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಪಿ ಮಣಿವಣ್ಣನವರು ಕೂಡ ಕಳೆದ ಜನವರಿಯಲ್ಲಿ ಎರಡು ಸಭೆಗಳನ್ನ ಮಾಡಿರ್ತಾರೆ. ಆ ಸಭೆಯಲ್ಲಿ ಈ ಒಂದು ಘೋಷವಾಕ್ಯವನ್ನ ಬದಲಾಯಿಸುವ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಚರ್ಚೆಗಳಾಗಿರುತ್ತೆ. ಸದ್ಯ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂತಹ, ಕೈ ಮುಗಿದು ಒಳಗೆ ಬಾ ಅನ್ನುವಂಥದ್ದನ್ನ ತೆಗೆದು ಧೈರ್ಯವಾಗಿ ಪ್ರಶ್ನಿಸು ಅನ್ನುವಂಥದ್ದನ್ನ ಮಾರ್ಪಾಡು ಮಾಡಿ ಇದನ್ನ ಚೇಂಜ್ ಮಾಡೋಣ ಅನ್ನೋಂಥ ಅಭಿಪ್ರಾಯಕ್ಕೆ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಸಭೆ ಆಗುತ್ತೆ. ಸಭೆಯಲ್ಲಿ ಮಣಿವಣ್ಣನವರೇ ಈ ಒಂದು ಘೋಷವಾಕ್ಯವನ್ನು ಕೂಡ ಸಜೆಸ್ಟ್ ಮಾಡ್ತಾರೆ. ಜೊತೆಗೆ ಉತ್ತಮವಾಗಿದೆ, ಇದನ್ನ ಇಡೋಣ, ಇದನ್ನೇ ಬದಲಾಯಿಸೋಣ, ಇದು ಸೂಕ್ತವಾಗಿರುತ್ತೆ ಅನ್ನೋಂಥ ಅಭಿಪ್ರಾಯವನ್ನು ಕೂಡ ಕೊಡ್ತಾರೆ. ಆದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪ ಅವರ ಗಮನಕ್ಕೆ ಇದನ್ನ ಕೇವಲ ಅವರ ಕಿವಿ ಮೇಲೆ ಗಮನಕ್ಕೆ ತಂದಿಟ್ಟಿರ್ತಾರೆ. ಆದ್ರೆ ಅಧಿಕೃತವಾಗಿ ಮತ್ತು ಆದೇಶ ರೂಪದಲ್ಲಿ ಇದನ್ನ ಹೊರಡಿಸೋದಕ್ಕೆ ಸಂಬಂಧಪಟ್ಟಂತೆ ಅವರ ಒಂದು ಸಲಹೆ ಆಗಿರಲಿ ಅಥವಾ ಅವರ ಸೂಚನೆಗಳನ್ನು ಪಡೆದುಕೊಂಡಿರೋದಿಲ್ಲ. ಹೀಗಾಗಿ ಇದನ್ನ ಒಂದು ಎರಡನೇ ಹಂತದ ಮೀಟಿಂಗ್ ಅಲ್ಲಿ ಮಾಡಿದಾಗ ಇದನ್ನೇ ಅವರು ಫೈನಲೈಸ್ ಮಾಡಿಕೊಂಡು ಒಂದಿಷ್ಟು ಶಿಕ್ಷಕರ ಜೊತೆ ಮಾಹಿತಿಗಳನ್ನ ಮತ್ತು ಅಧಿಕಾರಿ ಹಂತದಲ್ಲಿ ಮಾಹಿತಿಗಳನ್ನ ಪಡೆದುಕೊಂಡ ನಂತರ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರು ಅಧಿಕಾರಿಗಳು ಇರುವಂತಹ ಒಂದು ಗ್ರೂಪ್ ಅಲ್ಲಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಈ ಮಾಹಿತಿಯನ್ನು ಹಂಚಿಕೊಳ್ತಾರೆ. ನಾನು ಹೇಳಿದ್ದೆ ನಾನು ಹೇಳಿದ್ದನ್ನೇ ಬದಲಾಯಿಸಿ, ಇದಕ್ಕಿಂತ ಮತ್ತೆ ಯಾವುದೇ ಮಾರ್ಪಾಡುಗಳನ್ನು ಮಾಡ್ಕೊಳ್ಬೇಡಿ, ನಾನು ಹೇಳಿದ್ದು ಫೈನಲ್ ಆಗಿದೆ, ಈ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂಥದ್ದನ್ನ ಬದಲಾಯಿಸಿ, ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ, ಇದನ್ನೇ ಮುಂದುವರಿಸಿಕೊಂಡು ಹೋಗಿ, ಇದು ಫೈನಲ್ ಅನ್ನುವಂಥ ಮಾತುಗಳನ್ನು ಕೊಡ್ತಾರೆ. ಇದು ಕೇವಲ ಮೌಖಿಕವಾಗಿ ಬಂದಂತ ಆದೇಶ. ಇದನ್ನೇ ಇಟ್ಟುಕೊಂಡು ಅನೇಕ ವಸತಿ ಶಾಲೆಗಳಲ್ಲಿ ಈ ಒಂದು ಘೋಷವಾಕ್ಯವನ್ನ ಬದಲಾವಣೆ ಮಾಡೋದಕ್ಕೂ ಕೂಡ ಶುರುವಾಗುತ್ತೆ. ಫೆಬ್ರವರಿಯ ಮೊದಲನೇ ವಾರದಲ್ಲಿ ಅನೇಕ ಶಾಲೆಗಳಲ್ಲಿ ಈ ರೀತಿಯಂತ ಬದಲಾವಣೆ ಶುರುವಾಗುತ್ತೆ. ಆದರೆ ಬಿಜಾಪುರ ಮತ್ತು ಬೇರೆ ಬೇರೆ ಶಾಲೆಗಳಲ್ಲಿ ಬದಲಾವಣೆ ಆದ ನಂತರ ಕೆಲವು ಶಿಕ್ಷಕರು ಇದನ್ನ ಪ್ರಶ್ನಿಸೋದಕ್ಕೆ ಶುರು ಮಾಡ್ತಾರೆ. ಯಾಕೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂಥ ಸೆಂಟೆನ್ಸ್ ಅಲ್ಲಿ ಏನ್ ತಪ್ಪಿದೆ ಮತ್ತು ಸೂಕ್ತವಾಗಿದೆಯಲ್ಲ ಅನ್ನುವಂಥದ್ದು ಕೂಡ ಅವರ ಹಂತದಲ್ಲಿ ಒಂದು ರೀತಿಯಂತ ವಿರೋಧ ಮನೋಭಾವ ಶುರು ಆಗುತ್ತೆ. ಆಗ ಇದು ಮೇಲ್ನೋಟಕ್ಕೆ ಮತ್ತು ಹೊರಕ್ಕೆ ಬರುವಂಥದ್ದು. ಈಗ ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನ ಕೇಳಿದ್ರೆ ಸಚಿವರ ಗಮನಕ್ಕೆ ಕೇವಲ ಮೌಖಿಕವಾಗಿ ಒಂದು ಬಾರಿ ಗಮನಕ್ಕೆ ತಂದಿರ್ತಾರೆ. ಆದ್ರೆ ಅವರು ಸಭೆಯನ್ನ ಮಾಡಿ ಸಭೆಯಲ್ಲಿ ಇದರ ಅಧಿಕೃತವಾಗಿ ಆದೇಶ ಹೊರಡಿಸುವ ವಿಚಾರ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಳ್ಳೋಣ ಅಂತ ಹೇಳಿರ್ತಾರೆ. ಆದ್ರೆ ಇದರ ಹಂತದಲ್ಲಿನೇ ಈ ಹಂತದಲ್ಲಿನೇ ಸ್ಕಿಪ್ ಮಾಡಿದಂತಹ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಪಿ ಮಣಿ ಪಿ ಮಣಿವಣ್ಣವರವರು ಒಂದು ಆದೇಶವನ್ನು ಕೊಟ್ಟು ಮೌಖಿಕವಾಗಿಯೇ ಇದನ್ನು ಬದಲಾವಣೆಗೆ ಮುಂದಾಗ್ತಾರೆ. ಹೀಗಾಗಿ ಸದ್ಯ ಸಮಾಜ ಕಲ್ಯಾಣ ಇಲಾಖೆಯ ಯಾವುದೇ ರೀತಿಯಂತಹ ಅಧಿಕೃತವಾದಂತಹ ಆದೇಶ ಆಗಲಿ ಸುತ್ತೋಲೆಗಳು ಇಲ್ಲ. ಆದರೂ ಕೂಡ ಇದರ ಬದಲಾವಣೆ ಪರ್ವ ಶುರುವಾಗಿರುವಂಥದ್ದು. ಇದು ಸದ್ಯಕ್ಕೆ ಸಾಕಷ್ಟು ವಿರೋಧಗಳನ್ನು ಪಡೆದುಕೊಂಡಿರುವಂಥದ್ದು ಮತ್ತು ಬೇರೆ ಬೇರೆ ಆಯಾಮಗಳು ಮತ್ತು ಸ್ವರೂಪಗಳನ್ನು ಪಡೆದುಕೊಳ್ತಿರುವಂಥದ್ದು. ಅವಿನಾಶ್.
ಧನ್ಯವಾದ ವಿನಯ್.
ಸೊ ಇದು ಸದ್ಯಕ್ಕೆ ವಿನಯ್ ಮಾಹಿತಿ ಕೊಡ್ತಾ ಇದ್ರು, ಏನೇನಾಗಿದೆ ಈ ಗೊಂದಲ ಏನು ಅಂತ. ಫಸ್ಟ್ ಆಫ್ ಆಲ್ ಒಂದ್ ಕಡೆ ಸಚಿವರಿಗೆ ವಿಚಾರ ಅಷ್ಟು ಗೊತ್ತಿಲ್ಲ, ಅಥವಾ ಗೊತ್ತಿದ್ದು ಅವರು ಕ್ಲಾರಿಟಿಯನ್ನು ಕೊಡ್ತಾ ಇಲ್ಲ, ಯಾಕೆ ನಾವು ಚೇಂಜ್ ಮಾಡಬೇಕು ಅನ್ನೋ ಪ್ರಶ್ನೆಯನ್ನ ಮಾಡ್ತಿರ್ತಾರೆ. ಇನ್ನೊಂದ್ ಕಡೆ ಮಣಿವಣ್ಣನವರಿಗೆ ಯಾರು ಇದರ ಆದೇಶವನ್ನು, ಅಂದ್ರೆ ರೀತಿಯ ಆದೇಶ ಕೊಡಿ ಅಂತ ತಿಳಿಸಿದ್ ಯಾರು, ಇದರ ಬಗ್ಗೆ ಏನಾದರೂ ಒಂದು ಮೀಟಿಂಗ್ ಆಗಿದೆಯಾ? ಅವ್ರು ಹೇಳ್ತಾರೆ ನಾನು ಬಹಳಷ್ಟು ತಜ್ಞರ ಜೊತೆ ಮಾತನಾಡಿ ಡಿಸೈಡ್ ಮಾಡಿರೋದು ಅಂತ ಆಡಿಯೋದಲ್ಲಿ. ಇದು ಈಗ ಒಂದಷ್ಟು ಕ್ಲಾರಿಟಿ ಬರಬೇಕಾಗಿದೆ ಇಲಾಖೆ ಕಡೆಯಿಂದ.